ದನದ ಹಟ್ಟಿಯಲ್ಲಿ ಯೂಸ್ ಮಾಡಿದ ನಂತರ ಈ ಬಾಟಲಲ್ಲಿ ಇರುವುದೆಲ್ಲ ಸತ್ತಂತಹ, ಟ್ರ್ಯಾಪ್ ಮಾಡಿದಂತಹ ಸೊಳ್ಳೆಗಳು. ಮೂರು ತಿಂಗಳಲ್ಲಿ ಹತ್ತು ಕೋಟಿಗಿಂತ ಮೇಲೆ ಸೊಳ್ಳೆಗಳನ್ನು ಹಿಡಿಯಲಾಗಿದೆ. ಈ ಡಿವೈಸನ್ನು ನಾನು ಮನೆಯೊಳಗೆ ಯೂಸ್ ಮಾಡಲಿಕ್ಕಂತ ಕಡಿಮೆ ರೇಟಲ್ಲಿ ಸಿಗುವ ಹಾಗೆ ನಾನು ಡಿಸೈನ್ ಮಾಡಿದ್ದೇನೆ. ನನ್ನ ತಾಯಿಗಾಗಿ ಇದನ್ನು ನಾನು ಇದರ ಮೇಲೆ ಕೆಲಸ ಮಾಡಿ ನಾನು ಕಂಡು ಹಿಡಿದಿದ್ದೇನೆ. ಇದನ್ನು ಯೂಸ್ ಮಾಡುವುದರಿಂದ ಯಾವುದೇ ಮಕ್ಕಳಿಗಾಗಲಿ, ಮನೆಯಲ್ಲಿರುವ ಪ್ರಾಯದವರಿಗಾಗಲಿ, ಮನುಷ್ಯರಿಗೆ ಯಾವುದೇ ಥರದ ಇದರಲ್ಲಿ ಹಾರ್ಮ್ ಇಲ್ಲ. ಎಲೆಕ್ಟ್ರಿಸಿಟಿ ಕಾಸ್ಟ್ ಇದಕ್ಕೆ ಝೀರೋ ವೋಲ್ಟ್ ಬಲ್ಬ್ನಷ್ಟೇ ಇರುವುದು. ಹಾಗಾಗಿ ಹತ್ತು ಪೈಸೆಗಿಂತ ಕಡಿಮೆ ಕಾಸ್ಟಲ್ಲಿ ಅವರಿಗೆ ಆಪರೇಟಿಂಗ್ ಕಾಸ್ಟ್ ಆಗಿರ್ತದೆ.
ಇದು ನಾನು ಕಂಡುಹಿಡಿದ ಸೊಳ್ಳೆ ಹಿಡಿಯುವ ಉಪಕರಣ. ನನ್ನ ತಾಯಿಗೆ ಸೊಳ್ಳೆ ಕಚ್ಚಿ ಅವರು ಅನಾರೋಗ್ಯಕ್ಕೆ ತುತ್ತಾದರು. ಆಗ ಸೊಳ್ಳೆಗಳ ಕಾಟ ತಡೆಯಲು ಒಂದು ಉಪಕರಣ ಕಂಡುಹಿಡಿಯಬೇಕೆಂದು ನನ್ನ ಮನಸ್ಸಲ್ಲಿ ಹೊಳೆಯಿತು. ನಾನು ಕಂಡುಹಿಡಿದ ಈ ಉಪಕರಣ ಮೂರು ತಿಂಗಳಲ್ಲಿ ಹತ್ತು ಕೋಟಿಗೂ ಹೆಚ್ಚು ಸೊಳ್ಳೆಗಳನ್ನು ಹಿಡಿದಿದೆ. ಇದರ ಬಳಕೆಯಿಂದ ಪುಟ್ಟ ಮಕ್ಕಳಿಂದ ಹಿಡಿದು ಯಾರಿಗೂ ತೊಂದರೆ ಆಗಲ್ಲ. ವಿದ್ಯುತ್ ಬಳಕೆಯು ತೀರಾ ಕಡಿಮೆ ಎಂದು ತಾನು ಸಂಶೋಧಿಸಿ ಕಂಡುಹಿಡಿದ MOZZIQUIT ಎಂಬ ವಿಶೇಷ ಸೊಳ್ಳೆ ಉಪಕರಣದ ಬಗ್ಗೆ ಪರಿಚಯಿಸ್ತಾ ಇರೋ ಇವರು Mangaluru ಇನ ಅರವತ್ತ ನಾಲ್ಕರ ಹರೆಯದ ಓರ್ವಿನ್ ನೊರೊನ್ಹಾ. ಬಿಕಾಂ ಪದವೀಧರ ಆಗಿರುವ ಇವರು ಇಪ್ಪತ್ತು ವರ್ಷಗಳ ಕಾಲ ಅಧ್ಯಯನ ಮಾಡಿ ಈ MOZZIQUIT ಎಂಬ ಸೊಳ್ಳೆ ಉಪಕರಣವನ್ನು ಸಂಶೋಧನೆ ಮಾಡಿದ ಕಥೆಯೇ ಬಲು ರೋಚಕ. ಅದಕ್ಕೂ ಮೊದಲು ಅವರ ಈ ಉಪಕರಣ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಅವರಿಂದಲೇ ತಿಳ್ಕೊಳ್ಳೋಣ.
ಹೆಣ್ಣು ಸೊಳ್ಳೆಗೆ ಮಾತ್ರ ಅದು ಮರಿ ಇಟ್ಟು ಮಲ್ಟಿಪ್ಲೈ ಆಗಲಿಕ್ಕೆ ಮನುಷ್ಯರ ಅಥವಾ ಹಸುಗಳ ಅಥವಾ ಪ್ರಾಣಿಗಳ ರಕ್ತ ಬೇಕಾಗಿದೆ. ಆ ರಕ್ತ ಅವುಗಳಿಗೆ ಎಲ್ಲಿ ಸಿಗುತ್ತೆ ಅಂತ ಅವುಗಳು ಮನುಷ್ಯರು ಮತ್ತು ದನಗಳು ಆಕ್ಸಿಜನ್ ಇನ್ಹೇಲ್ ಮಾಡಿ ಕಾರ್ಬನ್ ಡೈಆಕ್ಸೈಡ್ ಮೂಗಿಂದ ಬಿಡುವಾಗ ಆ ಅದರ ಸ್ಮೆಲ್ಲಿಗೆ ಅವುಗಳು ಎಷ್ಟು ದೂರ ಇದ್ದರೂ ಸಹ ಸಾಯಂಕಾಲದ ಹೊತ್ತಿನಲ್ಲಿ ಮನೆಯೊಳಗೆ ಮತ್ತು ದನದ ಹಟ್ಟಿಯೊಳಗೆ ಬರ್ತವೆ. ಅದನ್ನು ಬಂದಂತಹ ಸೊಳ್ಳೆಗಳನ್ನು ಈಗ ನಮ್ಮ ಡಿವೈಸಲ್ಲಿ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಈ ಪಾರ್ಟನ್ನು ಮಾಡುವಾಗ ಇಂಜೆಕ್ಷನ್ ಮೋಲ್ಡಿಂಗ್ ಮೆಷಿನಲ್ಲಿ ಪ್ಲಾಸ್ಟಿಕ್ ರಾ ಮೆಟೀರಿಯಲ್ಗೆ ನಾನೇ ಇನ್ವೆಂಟ್ ಮಾಡಿದಂಥ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅದನ್ನು ಆ ಪೌಡರ್, ಫುಡ್ ಗ್ರೇಡ್ ಪೌಡರ್ ಅದು, ಅದನ್ನು ತಿಂದರೂ ಕೂಡ ಏನೂ ಆಗೋದಿಲ್ಲ, ಕೆಮಿಕಲ್ ಅಲ್ಲ, ಅದು ಮಿಕ್ಸ್ ಮಾಡಿಟ್ಟಿರ್ತೇನೆ. ಅದು ಇಂಜೆಕ್ಷನ್ ಮೋಲ್ಡಿಂಗ್ನಲ್ಲಿ ಈ ಆಕಾರದಲ್ಲಿ ಈ ಪ್ಲಾಸ್ಟಿಕ್ ಬಂದ ನಂತರ ಆ ಪೌಡರ್ ಇದರಲ್ಲಿ ಎಲ್ಲ ಕಡೆ ಅದು ಸೇರಿರುತ್ತದೆ. ಈ ಮೆಷಿನನ್ನು ಸಾಯಂಕಾಲದ ಹೊತ್ತಲ್ಲಿ ಒಂದು ಕೋಣೆಯೊಳಗೆ ಸೊಳ್ಳೆಗಳು ಬಂದಾಗ ಅದನ್ನು ಆ ಕೋಣೆಯಲ್ಲಿ ಈ ಮೆಷಿನನ್ನು ಆನ್ ಮಾಡಿ ಕಿಟಕಿಯ ಪರದೆಯನ್ನು ಸ್ವಲ್ಪ ಅಲ್ಲುಗಾಡಿಸಿದರೆ ಕಿಟಕಿ ಮೇಲೆ ಕೂತಂಥ ಸೊಳ್ಳೆಗಳು ಏಳ್ತವೆ. ಹಾಗೂ ಕೋಣೆಯ ಲೈಟನ್ನು ಆಫ್ ಮಾಡಿ ಡೋರ್ ಕ್ಲೋಸ್ ಮಾಡಿ ನಾವೊಂದು ಹತ್ತು ನಿಮಿಷ ಬೇರೆ ರೂಮಲ್ಲಿ ಇರಬೇಕು. ಅಷ್ಟರಲ್ಲಿ ಎಲ್ಲ ಸೊಳ್ಳೆಗಳು ಈ ಡಿವೈಸ್ನ ಹತ್ತಿರ ಬಂದು ಹಾರಲಿಕ್ಕೆ ಶುರು ಮಾಡ್ತವೆ. ಇದರೊಳಗೆ ಒಂದು ಫ್ಯಾನ್ ಇದೆ, ಅದು ಅವುಗಳನ್ನು ಸೊಳ್ಳೆಗಳು ತಾವಾಗಿ ಸಾಯಲಿಕ್ಕೆ ಒಳಗೆ ಹೋಗುವುದಿಲ್ಲ. ಅವುಗಳನ್ನು ಆ ಫ್ಯಾನ್ ವ್ಯಾಕ್ಯೂಮ್ ಮಾಡಿ ಇಲ್ಲಿ ಕೆಳಗಿರುವ ರಿಮೂವೇಬಲ್ ಕಲೆಕ್ಷನ್ ಕಂಟೈನರಲ್ಲಿ ಅವುಗಳು ಸತ್ತು ಬೀಳ್ತವೆ. ಅದೇ ಥರ ಅವರು ಬೇರೆ ರೂಮಲ್ಲಿ ಸಹ ಸೊಳ್ಳೆ ಹಾರುವುದು ನೋಡಿದರೆ ಆ ರೂಮ್ಗಳಲ್ಲಿ ಇದೇ ಥರ ಯೂಸ್ ಮಾಡ್ಬೋದು. ಮತ್ತು ಮಲಗುವ ಮೊದಲು ಒಂದು ಹತ್ತು ನಿಮಿಷ ಬೆಡ್ರೂಮಲ್ಲಿ ಯೂಸ್ ಮಾಡ್ಬೋದು. ಮತ್ತು ರಾತ್ರಿ ಪೂರ್ತಿ ಅವರು ಒಂದೇ ಹಾಲಲ್ಲಿ ಅಥವಾ ಕಿಚನಲ್ಲಿ ಅಥವಾ ಬಾತ್ರೂಮಲ್ಲಿ ಸೊಳ್ಳೆಗಳು ಉಂಟಾದರೆ ಬೆಳಗಿನ ತನಕ ಸಹ ಅವರು ಅದನ್ನು ಯೂಸ್ ಮಾಡಬಹುದು.
ಎರಡು ಸಾವಿರದ ಹತ್ತರಲ್ಲಿ ದೆಹಲಿಯಲ್ಲಿ Federation of Indian Chambers of Commerce and Industry ಆಯೋಜಿಸಿದ Lockheed Martin India innovation ಪ್ರೋಗ್ರಾಂನಲ್ಲಿ ಚಿನ್ನದ ಪದಕ ಪಡೆದ ಕೇವಲ ಹದಿನೈದು ಸಂಶೋಧಕರಲ್ಲಿ ನನ್ನ ಈ ಸಂಶೋಧನೆಗೂ ಚಿನ್ನದ ಪದಕ ಸಿಕ್ಕಿತ್ತು. ಆಗ ಇದನ್ನ ನನ್ನ ತಾಯಿಗೆ ತೋರಿಸಿ ಖುಷಿಪಟ್ಟಿದ್ದೆ ಎಂದು ತನ್ನ ಸಾಧನೆಯ ಸಂತೋಷದ ಗಳಿಗೆಯನ್ನ ಓರ್ವಿನ್ ನೊರೊನ್ಹಾ ಅವರು ನೆನಪಿಸುತ್ತಾರೆ.
ನಮ್ಮ ಭಾರತ ದೇಶಕ್ಕೆ ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ಸಿಕ್ಕಿದ್ದಕ್ಕಿಂತ ಹೆಚ್ಚಿನ ಸಂತೋಷ ನನಗೆ ಆಗಿತ್ತು. ಇದನ್ನು ನಾನು ಮೊದಲನೆಯದಾಗಿ ತಂದು ನನ್ನ ತಾಯಿಗೆ ನಾನು ಒಪ್ಪಿಸಿದ್ದೆ. ಇದು ನಿಮ್ಮಿಂದಾಗಿ ನನಗೆ ಸಿಕ್ಕಿದೆ, ಇದಕ್ಕೆ ಇದರ ಹಕ್ಕುದಾರರು ನೀವಂತ. ಇದು ಈ ಗೋಲ್ಡ್ ಮೆಡಲ್ ಸಿಗುವುದು ಸಹ ನನಗೀಗ ಸರಿಯಾಗಿ ನೆನಪುಂಟು. ಎರಡು ಸಾವಿರದ ಹತ್ತರ ಮೇ ತಿಂಗಳ ಇಪ್ಪತ್ತೆರಡು ತಾರೀಕಿಗೆ ಇಲ್ಲಿ Mangaluru ಇನ ಏರ್ಪೋರ್ಟಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಇಪ್ಪತ್ತು ತಾರೀಕಿನಂದು ನನಗೆ ಡೆಲ್ಲಿಯಲ್ಲಿ ಈ ಗೋಲ್ಡ್ ಮೆಡಲ್ ನನಗೆ ದೊರ ದೊರಕಿತ್ತು. ಹಾಗಾಗಿ ನನಗೆ ಅತೀವ ಸಂತೋಷ ಆದ ಕ್ಷಣ ಈ ಗೋಲ್ಡ್ ಮೆಡಲ್ ಸಿಕ್ಕಿದಾಗ.
ಸೊಳ್ಳೆ ಹಿಡಿಯುವ ಉಪಕರಣ ಕಂಡುಹಿಡಿದ ಮೇಲೆ ಅದನ್ನು ಸಮಾಜದಲ್ಲಿರುವ ಸಾಮಾನ್ಯ ಜನರಿಗೆ ಸರ್ಕಾರದ ಯೋಜನೆಯ ಮೂಲಕ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲು ಮುಂದಾದಾಗ ಎದುರಿಸಿದ ಅವಮಾನ, ನೋವು, ಕಷ್ಟ ಎಲ್ಲವನ್ನ ನೆನೆದು ಭಾವುಕರಾದರು.
ಅವರ ಕರ್ತವ್ಯ, ಅವರೊಂದು ಕರ್ತವ್ಯ ಮಾಡಲಿಕ್ಕಿದ್ದಲ್ಲಿ ಕೂಡ ಈ ಥರ ಒಂದು National Vector Borne Disease Control ಪ್ರೋಗ್ರಾಮ್ನ ಅಫಿಷಿಯಲ್ಸ್, ಅದೇ ಥರ ಇನ್ನೊಂದು ಟೆಕ್ನಾಲಜಿ ಡೆವಲಪ್ಮೆಂಟ್ ಬೋರ್ಡ್ ಅಂತ ಇದೆ, ಅದರಲ್ಲಿ ನಾನು ಅವರು ನನ್ನ ಹತ್ರ ಫಂಡಿಂಗ್ ಮಾಡಬೇಕಾದ್ರೆ ನೀನು ನಮಗೆ ಲಂಚ ಕೊಡಬೇಕು, ಅದು ಸಹ ಅಪ್ಲಿಕೇಶನ್ ಕೊಡುವ ಮೊದಲು ಲಂಚ ಕೊಡಬೇಕಂತ ಅವರು ಡಿಮಾಂಡ್ ಹಾಕಿದರು. ಅದನ್ನು ನಾನು ಕಂಪ್ಲೇಂಟ್ ಮಾಡಿದ ಕಾರಣ ನನಗೆ ಎರಡು ಸಾವಿರದ ಹನ್ನೆರಡರಲ್ಲಿ ನನಗೆ ಅದನ್ನು ಪ್ರೆಸೆಂಟೇಷನ್ ಮಾಡಲಿಕ್ಕೆ ಸಹ ಅವಕಾಶ ಕೊಡಲಿಲ್ಲ. ನಂತರ ಎರಡು ಸಾವಿರದ ಹದಿನೆಂಟು ಹನ್ನೆರಡರ ಆಗಸ್ಟಲ್ಲಿ ಅವಕಾಶ ಕೊಟ್ಟರು. ಕೊಟ್ಟರೆ ಕೂಡ ಸ ಅವರು ನನ್ನನ್ನು ಕೆಮಿಕಲ್ ಸೆಕ್ಷನಲ್ಲಿ ಹಾಕಿ ಹೆಲ್ತ್ ಸೆಕ್ಷನ್ಗೆ ನನ್ನನ್ನು ಕಳಿಸದೆ ಅವರ ಅಲ್ಲಿ ಬಂದಿರುವ ಎಕ್ಸ್ಪರ್ಟ್ಗಳಿಗೆ ಫೈವ್ ಸ್ಟಾರ್ ಹೋಟೆಲಲ್ಲಿ ಅವರು ಅಕೊಮಡೇಷನ್ ಕೊಟ್ಟು ಅವರಿಗೆ ಕುಡಿಯಲಿಕ್ಕೆ expensive imported whisky, Johnnie Walker whisky ಎಲ್ಲ ಕೊಟ್ಟು ಅವರಿಂದ ನಮ್ಮ ಪ್ರಾಡಕ್ಟ್ನ ಎಗೇನ್ಸ್ಟ್ ಇದಕ್ಕೆ ಯಾವುದೇ ಫಂಡಿಂಗ್ ಮಾಡಬಾರ್ದಂತ ಒಂದು ನೋಟ್ಸ್ ಎಲ್ಲ ಹಾಕಿಸಿದರು. ಆದರೂ ನಾನು ಆರ್ ಟಿ ಐಯಲ್ಲಿ ಅದನ್ನು ತೆಗೆಯುವಾಗ ನನ್ನ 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 ಅದೃಷ್ಟವಶಾತ್ ಆ ಡಿಪಾರ್ಟ್ಮೆಂಟ್ನಲ್ಲಿದ್ದವ ಅವರು ಆ ಅಫಿಷಿಯಲ್ಸಿಗೆ ಕೊಟ್ಟಂಥ ಆಲ್ಕೋಹಾಲ್ಗಳ ಬಿಲ್ಗಳ ಕಾಪಿ ಮತ್ತು ಅವರು ಹೋಟೆಲ್ಗಳಿಗೆ ಖರ್ಚು ಮಾಡಿದಂಥ ಇಪ್ಪತ್ತೆಂಟು ಲಕ್ಷ ಮುಂಬೈಯಲ್ಲಿ ಜಾನ್ವರಿ ಎರಡು ಸಾವಿರದ ಹನ್ನೆರಡು ಮತ್ತು ಹನ್ನೊಂದು ಲಕ್ಷ ಖರ್ಚು ಮಾಡಿದ್ದು ಸಬ್ ಇಲ್ಲಿ ಹೈದರಾಬಾದಲ್ಲಿ ಆಗಸ್ಟ್ ಟೂ ತೌಸಂಡ್ ಟ್ವೆಲ್, ಅದರದ್ದೆಲ್ಲ ಕಾಪಿ ನನಗೆ ಸಿಕ್ಕಿದ್ದು ಕೈಯಲ್ಲಿ. ನಾ ಆದರೂ ಅವರ ಮೇಲೆ ಯಾರದ್ದೇ ಯಾವುದೇ ಆ್ಯಕ್ಷನ್ ಆಗಿಲ್ಲ. ಅದು ಸ್ವಲ್ಪ ಬೇಸರ ಆಗ್ತದೆ. ಬೇಸರ ಆಗೋದಕ್ಕಿಂತ ಹೆಚ್ಚು ನನಗೆ ಅವರ ಮೇಲೆ ಕೋಪ ಇಲ್ಲ. ನನಗೆ ಇಷ್ಟೇ ಆಗೋದೇನೆಂದರೆ ಈ ಜನಸಾಮಾನ್ಯರಿಗೆ ಇದರಿಂದ ಒಂದು ಉಪಕಾರ ಆಗಿ ಅವರಿಗೊಂದು ರಿಲೀಫ್ ಸಿಗುವಂಥ ಕೆಲಸ ನಾನು ಮಾಡಿದರೂ ಸಹ ಇನ್ನೂ ಇದು ಸಿಗ್ತಾ ಇಲ್ಲವಲ್ಲ. ಒಂದು ವೇಳೆ ನಾನು ಅಮೇರಿಕಾದಲ್ಲಿದ್ದದಾದರೆ ನಾನು ಎಲ್ಲಿಗೆ ಮುಟ್ತಿದ್ದೆ ಮತ್ತು ಯಾವ ಯಾವ ಸಹಾಯ ನನಗೆ ಸಿಗುತ್ತಿತ್ತು ಅಂತ ಒಂದು ನನಗೆ ಮನಸ್ಸಿಗೆ ಭಾವನೆ ಬರ್ತದೆ.
ಸಮಾಜಕ್ಕೆ ತನ್ನಿಂದಾಗುವ ಕೊಡುಗೆ ಕೊಡಬೇಕು, ಸೊಳ್ಳೆಯಿಂದ ಉಂಟಾಗುವ ರೋಗ ತಡೆಗೆ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಪ್ರಯತ್ನಿಸಿದ್ರೂ ಸರಕಾರ ಅಧಿಕಾರಿಗಳಿಂದ ನೆರವು ಸಿಗಲಿಲ್ಲ. ಹಾಗಾಗಿ ಸದ್ಯ Mangaluru ಇನ ಜಿಲ್ಲಾ ಪಂಚಾಯತ್ ಮುಂಭಾಗದ ಪೃಥ್ವಿ ಕಟ್ಟಡದಲ್ಲಿ MOZZIQUIT solutions L L P ಎಂಬ ಅಂಗಡಿಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ.
ನಮ್ಮ ಈ MOZZIQUIT ಡಿವೈಸ್ ಸರ್ಕಾರದ ಸಹಾಯದಿಂದ ಇದು ಜನರಿಗೆ ಸಿಗದ ಕಾರಣ ಇದನ್ನು ನಾನೇ ಈಗ ಕೊಟ್ಟಾರದಲ್ಲಿರುವ ಪೃಥ್ವಿ ಹೋಟೆಲ್ ಪೃಥ್ವಿ ರೀಜೆನ್ಸಿ ಬಿಲ್ಡಿಂಗಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇದನ್ನು ತಯಾರು ಮಾಡಿ ಜನರಿಗೆ ನ ಅಲ್ಲಿಂದಲೇ ಪರ್ಚೇಸ್ ಮಾಡುವ ಹಾಗೆ ಅವಕಾಶ ಮಾಡಿಕೊಟ್ಟಿರುತ್ತೇನೆ. ಅವರು ಕೊಟ್ಟಾರ ಜಿಲ್ಲಾ ಪಂಚಾಯತ್ ಆಫೀಸಿನ ಎದುರುಗಡೆ ಇರುವ building Prithvi Regency hotel ground ಫ್ಲೋರಲ್ಲಿ ನಾವು ಇದ್ದೇವೆ.